Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಚಕ್ಕೊತ್ತಿ ಸೊಪ್ಪಾಕಿ ಮಟನ್ ಸಾರು ಮಾಡೋದನ್ನು ತೋರಿಸ್ತೀನಿ. ಇದು ಮುದ್ದೆ ಜೊತೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಚಕ್ಕೊತ್ತೆ ಸೊಪ್ಪು ಅಥವಾ ಸುಕ್ಕೆ ಸೊಪ್ಪು ಅಂತಾರೆ. ನೋಡಿ ತೊಗೊಂಬಂದು ಈ ರೀತಿ ಮಟನ್ ಸಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತಿಳಿಸ್ತೀನಿ. ನೋಡಿ, ಸುಕ್ಕೆ ಸೊಪ್ಪು ಅಂತಾರೆ, ಇಲ್ಲ ಚಕ್ಕೊತ್ತಿ ಸೊಪ್ಪು ಅಂತಾರೆ. ಇದು ಮಟನಲ್ಲಿ ಹಾಕಿ ಮಾಡೋದ್ರಿಂದ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹಾಕಿ ನಾನು ಮಟನ್ ಸಾರು ಮಾಡ್ತೀನಿ, ತುಂಬ ರುಚಿಯಾಗಿರುತ್ತೆ ಮುದ್ದೆ ಜೊತೆಗೆ. ಸುಕ್ಕೆ ಸೊಪ್ಪು ಅಂತ ಕೇಳ್ಬೋದು ಅಥವಾ ಸಕ್ಕೊತ್ತಿ ಸೊಪ್ಪಾದರೂ ಕೇಳ್ಬೋದು. ಇದು ಈಟ್, ಇದು ನಾವು ಮಟನ್ ತಗೊಳ್ಳೋದ್ರಿಂದ ಕೋಲ್ಡ್ ಅಲ್ವಾ, ಅದು ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಈರುಳ್ಳಿ, ಮೆಣಸು, ಜೀರಿಗೆ, ಗೋಡಂಬಿ, ಸ್ವಲ್ಪ ಮೆಂತ್ಯ, ಲವಂಗ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಧನಿಯಾ ಪುಡಿ, ಅರಿಶಿನದ ಪುಡಿ. ಈಗ ಮೊದಲಿಗೆ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಬಾಣಲಿ ಇಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಬೇಕು. ನೋಡಿ, ಎಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಮೊದಲಿಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ, ಮೆಣಸು, ಮೆಂತ್ಯ ಸ್ವಲ್ಪ ಫ್ರೈ ಆದಮೇಲೆ ಪ್ರತಿಯೊಂದನ್ನು ಹಾಕಬೇಕು. ಈಗ ಮೆಣಸು ಮತ್ತು ಮೆಂತ್ಯ, ಚಕ್ಕೆ, ಲವಂಗ. ಮೆಂತ್ಯ ಜಾಸ್ತಿ ಹಾಕ್ಬಾರ್ದು, ಮೆಂತ್ಯ ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಈಗ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ನೋಡಿ, ಈ ಮಟನ್ ಜೊತೆಯಲ್ಲಿ ಮೆಂತ್ಯ ಮತ್ತು ಜೀರಿಗೆ, ಮೆಣಸು ಚೆನ್ನಾಗಿ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಮೆಣಸಿನ್ಕಾಯಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ತಾಯಿದ್ದೀನಿ. ಈಗ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಸೇರಿಸ್ತೀನಿ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಎಲ್ಲ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ. ಈಗ ಇದಕ್ಕೆ ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬೇಕಂದರೆ ತೆಂಗಿನಕಾಯಿ ಸೇರಿಸ್ಕೋಬೋದು. ಇವಾಗ ಬಿಸಿಲಾಗಿರೋದ್ರಿಂದ ಬೇಗನೆ ಅಳಸೋಗ್ಬಿಡುತ್ತೆ. ಇಷ್ಟ ಇರೋರು ಆವಾಗಿಂದ ಆವಾಗೇ ಮುಗಿಸೋರು ಒಂದು ಟೈಮ್ ಮಾಡ್ಕೊಳ್ಳೋರಾದರೆ ತೆಂಗಿನಕಾಯಿ ಹಾಕಿ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಒಂದು ಎರಡು ಹೊತ್ತು ಮೂರು ಹೊತ್ತಿಗೆ ಮಾಡ್ಕೊಳ್ಳೋರಂದರೆ ಅದನ್ನು ಪ್ರತಿ ಟೈಮೂ ಬೆಳಗ್ಗೆ ಒಂದು ಸಾರಿ ಕಾಯಿಸ್ಬೇಕು, ಮಧ್ಯಾಹ್ನ ಒಂದು ಸಾರಿ ಕಾಯಿಸ್ಬೇಕು, ಮತ್ತು ನೈಟ್ ಒಂದು ಸಾರಿ ಕಾಯಿಸ್ಬೇಕು ತೆಂಗಿನಕಾಯಿ ಹಾಕಿದ್ರೆ. ಇದು ಬೇಸಿಗೆ ಕಾಲ ಆದ್ದರಿಂದ ಬೇಕಿದ್ದರೆ ಹಾಕ್ಕೊಂಡು ರುಬ್ಕೊಳ್ಬೋದು. ಇಲ್ಲಿ ನಾನು ಹಾಕ್ತಾಯಿಲ್ಲ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತಣ್ಣಗೆ ಮಾಡೋದಕ್ಕೆ ಇಟ್ಬಿಟ್ಟಿದ್ದೇನೆ. ಮಟನ್ ಬೇಯೋದಕ್ಕಿಡೋಣ. ನೋಡಿ, ಕುಕ್ಕರ್ ಇಟ್ಟು ಒಂದು ಮೂರು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಮಟನ್ ಸಾರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಜಾಸ್ತಿ ಬೇಡ, ಮೀಡಿಯಮ್ ಆಗಿರಬೇಕು. ನೋಡಿ, ಒಂದೇ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ನೋಡಿ, ಅದು ಹಾಕ್ತಾ ಇದ್ದಂಗೆ ಮಟನ್ ಸೇರಿಸ್ತೀನಿ. ಮಟನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ಸಾರಿ ಚೆನ್ನಾಗಿ ತೊಳಿಬೇಕು. ನೋಡಿ, ಮಟನ್ ತರೋವಾಗ ಸ್ವಲ್ಪ ಕೊಬ್ಬು ಹಾಕ್ಸ್ಕೊಂಡು ತರಬೇಕು, ಆಗ ಸಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಲಿ ಇದು. ಈಗ ಚಕ್ಕೊತ್ತಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ತಗೊಳ್ಬೇಕು. ತುಂಬ ಬ ದಿಂಡುಗಳೆಲ್ಲ ತೊಗೊಳಕ್ಕೆ ಹೋಗ್ಬಾರ್ದು. ಎಳೆಯದಾಗಿದ್ದರೆ ಇಷ್ಟು ಮಾತ್ರ ತಗೋಬೇಕು, ಇಲ್ಲಾಂದರೆ ಬರೀ ಎಲೆಗಳು ಮಾತ್ರನೇ ತೊಗೊಳ್ಬೇಕಾಗುತ್ತೆ. ಈ ರೀತಿ ತುಂಬ ಬಲ್ತಿದ್ರೆ ಬರೀ ಎಲೆ ಮಾತ್ರ ತಗೊಳ್ಬೇಕು. ನೋಡಿ, ಈ ರೀತಿ ಎಳೆದಾಗಿದ್ದರೆ ಸ್ವಲ್ಪ ಕಡ್ಡಿ ತನಕನೂ ತೊಗೊಳ್ಬೋದು. ನೋಡಿ, ಈ ರೀತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ನೋಡಿ, ಮಸಾಲೆಗೂ ಕೂಡ ಹಾಕಿದ್ದೀವಿ, ನೋಡಿಕೊಂಡು ಸೇರಿಸ್ಬೇಕು. ಇದು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಮಸಾಲೆ ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ರುಬ್ಕೊಳ್ತೀನಿ ನುಣ್ಣಗೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಫ್ರೈ ಮಾಡೋವಾಗ ಹಾಕ್ಬಾರ್ದು, ಇವಾಗೆ ಹಾಕಬೇಕು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರ್ಗೆ ಹಾಕೋಣ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೀರು ಸೇರಿಸ್ತೀನಿ.
ನೋಡಿ, ಈ ತಿಕ್ನೆಸ್ ಇದ್ದರೆ ಸಾಕು. ಈಗ ಇದಕ್ಕೆ ಉಪ್ಪು ಖಾರ ಏನಾದರೂ ಸಾಲದಿದ್ದರೆ ಸೇರಿಸ್ಕೋಬೋದು. ಈಗ ಮುಚ್ಚಳ ಹಾಕಿ ಇದಕ್ಕೆ ಒಂದು ಐದು ವಿಸಿಲ್ ಬರ್ಸ್ಕೊಳ್ತೀನಿ. ನೋಡಿ, ಆರು ವಿಸಿಲ್ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಫ್ಲೇವರ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ನಾವು ಸಕ್ಕೊತ್ತಿ ಸೊಪ್ಪು ಹಾಕಿರೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದುಬಿಟ್ಟಿದೆ. ಇವಾಗ ಇದನ್ನು ಬೇರೆ ಪಾತ್ರೆಗೆ ತಗೊಳ್ತೀನಿ. ನೋಡಿ, ಚಕ್ಕೊತ್ತಿ ಸೊಪ್ಪು ಹಾಕಿ ಮಾಡಿರೋ ಅಂಥ ಮಟನ್ ಸಾರು ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.